ಅವಾಗ ನೆನಪಾಯ್ತು, ಅಯ್ಯೋ ಕೆಟ್ಟಲ್ಲಿರೋ ಬ್ಯಾಗ್ ಎಲ್ಲೋ ಮಿಸ್ ಆಗಿಬಿಟ್ಟೈತಲ್ಲ ಅಂತ. ಆಮೇಲೆ ನೋಡಿದರೆ ಬ್ಯಾಗ್ನೇ ಮಿಸ್ ಮಾಡ್ಕೊಂಡು ಬಂದಿದ್ವಿ. ಸದ್ಯ ಅವ್ರು ನೋಡಿ ತುಮಕೂರಲ್ಲಿ ಗೊತ್ತಿರೋದಕ್ಕೆ ಒಳ್ಳೇದಾಯಿತು. ತಕ್ಷಣಕ್ಕೆ ಹೋದರು. ತಕ್ಷಣಕ್ಕೆ ಹೋಗಿ ನಮ್ಮ ಸ್ಟಾಲ್ ಹತ್ರ ಎಲ್ಲ ಹುಡ್ಕಾದ್ಮೇಲೆ ಆ ರೆಡ್ದು ಬ್ಯಾಗ್ ಅಲ್ಲೇ ಇತ್ತಂತೆ. ತುಮಕೂರಲ್ಲಿ ಇವತ್ತು ಐದನೇ ದಿನದ ಸ್ಟಾಲು. ಸೊ ಇವತ್ತು ಕಂಪ್ಲೀಟ್ ಆಗುತ್ತೆ.
ಇವರೇ ನನ್ನ ಸಬ್ಸ್ಕ್ರೈಬರು. ಸೊ ನಿನ್ನೆ ಕೂಡ ನನ್ನ ಹತ್ರ ಪರ್ಚೇಸ್ ಮಾಡಿದೆ ಅಂಥವ್ರು. ಒಂದು ಮೂರು ಸಾವಿರದ ಅಷ್ಟು ಐಟಮ್ಸು ಇವರೇ ಪರ್ಚೇಸ್ ಮಾಡಿದರು. ಸೊ ತುಂಬ thanks ಹೇಳಬೇಕು ಇವ್ರಿಗೆ. ಪಾಪ ಬಂದು ಪರ್ಚೇಸ್ ಮಾಡೋದಲ್ಲದೆ ನನ್ನ ಸ್ಟಾಲ್ ಹತ್ರ ಕೂಡ ಕೂತಿದ್ದವರು ಮತ್ತು ನನಗೆ ಊಟ ಕೂಡ ತರಿಸ್ಕೊಟ್ಟವ್ರು ಇವರೇ.
ತುಮಕೂರಲ್ಲಿ ಇವತ್ತು ಐದನೇ ದಿನದ ಸ್ಟಾಲು. ಸೊ ಇವತ್ತು ಕಂಪ್ಲೀಟ್ ಆಗುತ್ತೆ. ಬೆಳಗ್ಗೆಯಿಂದ ಅಲ್ಲೇ ಒಬ್ಬಳೇ ಇದ್ದೆ. ಸೊ ಇವತ್ತು ಬೆಂಗ್ಳೂರಿಗೆ ಹೋಗ್ಬಿಟ್ಟಿದ್ದಾರೆ ನನ್ನ ಜೊತೆ ಇದ್ದವನು. ನನ್ನ ತಮ್ಮ ಅಂತ ಒಬ್ಬ ಜೊತೆಯಲ್ಲೇ ಇದ್ನಲ್ಲ, ಅವನು ಬೆಂಗ್ಳೂರಿಗೆ ಹೋಗಿದ್ದಾನೆ. ಆ್ಯಕ್ಚುಲಿ ಅವನು ಟೈಲರು. ಸೊ ಟೈಲರಿಂಗ್ ಕೆಲಸ ಮಾಡ್ತಾನೆ. ಅವನು ಒಂದಷ್ಟು ಜನ ಕಸ್ಟಮರ್ಸ್ ಎಲ್ಲ ಆರ್ಡ್ರ್ ತಗೊಬಿಟ್ಟಿದ್ದಾನೆ. ಬಟ್ ಬಂದಿದ್ದಾನೆ ನನಗೋಸ್ಕರ, ಪಾಪ ಮಧ್ಯದಲ್ಲಿ ಬಿಟ್ಟೋಗ್ಬಾರ್ದು ಅಂತ. ಇವತ್ತು ಹೋಗಿದ್ದಾನೆ. ಇವತ್ತು ಹೆಂಗಾರು ಮಾಡಿ ನಾನು ಮನೆಗೆ ರೀಚ್ ಆಗಬೇಕು. ಬಟ್ ಇವತ್ತು ಆಗೋದು ಡೌಟು, ಯಾಕಂದರೆ ಒಂದಿನ ಸ್ಟೇ ಇರಬೇಕಾಗುತ್ತೆ. ಇದಿಲ್ಲ, ಟ್ರೈನ್ ಇಲ್ಲ ಇಲ್ಲಿಂದ ಹೋಗ್ಬೇಕು ಅಂದರೆ. ಅದಕ್ಕೋಸ್ಕರ ಬೆಂಗಳೂರಿಗೆ ಟ್ರೈನ್ ಇಲ್ಲದೆ ಇರೋದ್ರಿಂದ ಇವತ್ತು ಲಾಸ್ಟ್ ಡೇ ಸ್ಟಾಲಲ್ಲಿ ಹತ್ತು ಗಂಟೆವರೆಗೂ ಇರುತ್ತೆ. ಅದರಿಂದ ಟ್ರೈನು ಸಿಗೋಲ್ಲ, ಏನೂ ಇಲ್ಲ. ಊಟ ಬೇರೆ ಕೊಡಿಸಿದ್ದಾರೆ ಒಬ್ಬರು. ಮೇಡಮ್ ಬೇಡ ಬೇಡ ಅಂದ್ರೂ ಇದರಲ್ಲಿ ಇಲ್ಲಿ ಊಟ ಚೆನ್ನಾಗಿಲ್ಲ ಅಂತ ಹೇಳಿ ಝೊಮ್ಯಾಟೋದಲ್ಲಿ ಬುಕ್ ಮಾಡಿದ್ದಾರೆ. ಸೊ ಅದಕ್ಕೆ ಊಟ ಮಾಡೋಕ್ಕೆ ಬಂದೆ. ಬಿರಿಯಾನಿ ಮಾಡಿದ್ದಾರೆ, ಇವಾಗ ತಿನ್ನಬೇಕು. ಬಿರಿಯಾನಿ ಬುಕ್ ಮಾಡಿದರು. ಅವ್ರು ಬುಕ್ ಮಾಡ್ಕೊಂಡು ಅವ್ರು ತಿಂದ್ಬಿಟ್ಟು ಬಂದು ನನ್ನನ್ನು ಕಳಿಸಿದ್ದಾರೆ ಇವಾಗ. ಪಾಪ ಅವ್ರಿಗೆ ನಿಜವಾಗ್ಲೂ thanks ಹೇಳಬೇಕು. ಈಗ ಒಬ್ಬಳೇ ಇದ್ನಲ್ಲ ನಾನು ಸ್ಟಾಲಲ್ಲಿ, ನಾನು ಹೆಂಗೆ ಮಾಡೋದಪ್ಪ ಅಂದ್ಕೊಂಡಿದ್ದೆ. ಸದ್ಯಕ್ಕೆ ಅವ್ರು ಸಿಕ್ಕಿದ್ರು ನನಗೆ.
ಆ್ಯಕ್ಚುಲಿ ಹುಣ್ಸೆಹಣ್ಣು ತಿನ್ನಬೇಕು ಅಂತ ತುಂಬ ಆಸೆ ಇತ್ತು ನನಗೆ. ಎಲ್ಲರೂ ಬಾಯಲ್ಲಿ ಇಟ್ಕೊಂಡು ಇಟ್ಕೊಂಡು ತಿನ್ಕೊಂಡು ಹೋಗ್ತಾಯಿದ್ರು. ಬಟ್ ನಾನು ತಿನ್ನೋಣ ಅಂದರೆ ನನಗೆ ಇದು ಎಲ್ಲಿದೆ ಅಂತ ಗೊತ್ತಿಲ್ಲ. ಸ್ಟಾಲ್ ಮಧ್ಯದಲ್ಲಿ ಎಲ್ಲಾದರೂ ಇರ್ಬೋದು. ಬಟ್ ನನಗೆ ನನ್ನ ಫಾಲೋವರ್ ಒಬ್ಬರು ಅವ್ರ ಮಗಳು ತಂದು ಕೊಟ್ಟಿದ್ದು. ನಿಜವಾಗ್ಲೂ ಅವ್ರಿಗೆ thanks ಹೇಳಬೇಕು. ಅದು ಎರಡು ಕೊಡೋಕೆ ಬಂದರು ನಾನು ಒಂದು ತಗೊಂಡೆ ಸಾಕಪ್ಪ, ಇದೊಂದು ಸಿಕ್ತಲ್ಲ ಅಂತ. ಸೊ ತುಂಬ ಖುಷಿಯಾಯಿತು ಇದೊಂದು ತಿನ್ನುವಾಗ. ಆ್ಯಕ್ಚುಲಿ ಇಲ್ಲೊಂದು ಸ್ಪೆಷಲ್ ಆಗಿರೋ ಒಂದು ಕಾಂಟ್ಯಾಕ್ಟ್ನ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಇಲ್ಲಿ ಹಳೇ ರೇಷ್ಮೆ ಸೀರೆಗಳು ಇಂಥವನ್ನೆಲ್ಲ ನಾವು ಮತ್ತೆ ಅವ್ರಿಗೆ ಕೊಟ್ಟರೆ ನಮಗೆ ದುಡ್ಡು ಸಿಗುತ್ತಂತೆ. ಸೊ ಈ ಕಾಂಟ್ಯಾಕ್ಟ್ ನೋಡಿ ಒಂದು ಶೇರ್ ಮಾಡಬೇಕು ಅಂತ ಅನಿಸಿತು. ಆಮೇಲೆ ಇವರು ಈ ಬಿಸ್ನೆಸ್ ಮಾಡ್ತಾರಲ್ವ, ಅವರು ಸ್ಟೀಲ್ ಪಾತ್ರೆಗಳು, ಹಳೇದು ಮಿಕ್ಸಿ, ಕುಕ್ಕರ್ಗಳು ಇದನ್ನೆಲ್ಲ ತಗೊತಾರಂತೆ. ಇದ್ರ ಬಗ್ಗೆ ನನಗೂ ಗೊತ್ತಿರಲಿಲ್ಲ, ಅವ್ರು ಕಾರ್ಡ್ ಕೊಟ್ಟಾದ್ಮೇಲೆ ಗೊತ್ತಾಯಿತು. ಆಮೇಲೆ ಅವರ ಮಗ ಬಂದು ಈ ಥರ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಇರೋವಂಥವ್ರಂತೆ. ಸೊ ಅವರು ಕೂಡ ಅವರು ಮಗ ಕೂಡ ಕೆಲಸ ಮಾಡ್ತಾರಂತೆ ಇದ್ರ ಇದರಲ್ಲೆಲ್ಲ. ಸೊ ಅದಕ್ಕೆ ಈ ಕಾಂಟ್ಯಾಕ್ಟ್ ಶೇರ್ ಮಾಡಿದ್ದೀನಿ. ದಯವಿಟ್ಟು ಗೊತ್ತಿರೋರು, ಆಮೇಲೆ ಎಷ್ಟೊಂದು ಸೀರೆಗಳೆಲ್ಲ ಇಟ್ಕೊಂಡಿರೋವಂಥವ್ರು, ಹಳೇದು ಏನು ಯಾರಿಗಾರು ಕೊಡಬೇಕು ಬಿಸಾಕಬೇಕು ಅನ್ನೋರು ಕೂಡ ಯೂಸ್ ಆಗುತ್ತೆ ಇದು. ಸೊ ಅದಕ್ಕೆ ಈ ಕಾಂಟ್ಯಾಕ್ಟ್ ಶೇರ್ ಮಾಡಿದ್ದೀನಿ. ಇವಾಗೆಲ್ಲ ಎಲ್ಲ ತೊಗೊಂಡೋಗೋದಕ್ಕೆ ಅಂತಲೇ ಪ್ಯಾಕಿಂಗ್ ಮಾಡ್ತಾಯಿದ್ದೀವಿ. ಆ್ಯಕ್ಚುಲಿ ಹೆಂಗೆಂಗೋ ತೊಗೊಂಡೋಗೋದಕ್ಕೆ ಆಗಲ್ಲ. ಸೊ ಅದಕ್ಕೆ ಬಬಲ್ ರ್ಯಾಪ್ಸ್ ಎಲ್ಲ ಹಾಕಿ ನೀಟಾಗಿ ಸೂಟ್ ಕೇಸು ಪ್ಯಾಕ್ ಮಾಡ್ತಾಯಿರೋದು. ಹೊಸ ಸೂಟ್ ಕೇಸು ಇದಕ್ಕೋಸ್ಕರನೇ ತರಿಸ್ದೆ ನಾನು. ಯಾಕಂದರೆ ನಮ್ಮ ಜುವೆಲರಿ ಎಲ್ಲ ಡೆಲಿಕೇಟ್ ಇರುತ್ತೆ, ನಿಧಾನವಾಗಿ ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಕ್ಯಾರಿ ಮಾಡಬೇಕಾಗುತ್ತೆ. ಎಷ್ಟು ಕಷ್ಟ ಇರುತ್ತೆ ಗೊತ್ತಾ? ನೋಡಿ ಟ್ರೇಗಳು ಇದೆಲ್ಲನೂ ಇಡೋದಕ್ಕೆ ಅಂತಲೇ ದೊಡ್ಡ ಸೂಟ್ ಕೇಸು ಬುಕ್ ಮಾಡ್ಕೊಂಡಿದ್ದೆ. ಯಾಕಂದರೆ ಕೆಲವೊಂದು ಮಿಸ್ ಆಗಿಬಿಡುತ್ತೆ, ಅದಕ್ಕೋಸ್ಕರನೇ ಐಟಮ್ಸ್ ಮಿಸ್ ಆಗಬಾರ್ದು ಅಂತೇಳಿ ನಾನು ನೀಟಾಗಿ ಸೂಟ್ ಕೇಸ್ಗಳನ್ನೆಲ್ಲ ರೆಡಿ ಮಾಡ್ಕೊಂಡಿದ್ದದು. ಆ್ಯಕ್ಚುಲಿ ನೈಟು ಉಳ್ಕೊಂಡಿದ್ದು ಇದೇ ಆಶ್ರಮದಲ್ಲಿ. ಸೊ ಅಲ್ಲೊಂದು ಕಡೆ ಇಲ್ಲೊಂದು ಕಡೆ ಎಲ್ಲ ಕಡೆ ಉಳ್ಕೊಳ್ಳೋ ಪರಿಸ್ಥಿತಿ ಬರ್ತಾಯಿತ್ತು. ಯಾಕಂದರೆ ಸ್ಟೇ ಇಲ್ಲದೆ ಇರೋದಕ್ಕೆ ನೋಡಿ ಎಷ್ಟೆಲ್ಲ ಶ್ರಮ ಪಡಬೇಕಾಗುತ್ತೆ. ಒಂದೂರಿಂದ ಇನ್ನೊಂದು ಊರಿಗೆ ಹೋದರೆ ಅಲ್ಲೆಲ್ಲ ಮೆಟ್ಲು ವ್ಯವಸ್ಥೆ ಇರುತ್ತೆ, ನಾವು ಹೋಗೋದಕ್ಕೆ ವ್ಯವಸ್ಥೆಗಳಿರಲ್ಲ. ಸೊ ಇದನ್ನೆಲ್ಲ ಒಂದು ರೀಚ್ ಮಾಡಿ ಅಲ್ಲಿಂದ ಇಲ್ಲಿಗೆ ಲಗೇಜ್ ಹೊಡಿಬೇಕಾದ್ರೆ ಅದಕ್ಕೊಂದಷ್ಟು ದುಡ್ಡು ಖರ್ಚು ಮಾಡಿ, ಏನಿಲ್ಲ ಅಂದರೂ ಖರ್ಚು ಸಿಕ್ಕಾಪಟ್ಟೆ ಆಯಿತು. ಬಟ್ ಆದರೂ ಏನು ಗೊತ್ತಾ, ಎಲ್ಲ ಕಡೆ ರೊಟೇಷನ್ ಮಾಡ್ಕೊಂಡು ಒಂದು ಲೈಫ್ ಲೀಡ್ ಮಾಡೋದಕ್ಕೆ ಒಂದು ದಾರಿ, ಅದಕ್ಕೋಸ್ಕರ ದುಡಿತಾ ಇದ್ದೀನಿ. ಕಷ್ಟನೋ ಸುಖನೋ ಜೀವಮಾನ ಒಂದು ನಡೀಲಿ ಅನ್ನೋದೊಂದು ಆಸೆ. ಸೊ ಇಲ್ಲೊಂದು ಟ್ರಸ್ಟ್ ಇದೆ, ಚಾರಿಟೇಬಲ್ ಟ್ರಸ್ಟು. ನಾವು ಮೊನ್ನೆ ಉಳ್ಕೊಂಡಿರೋವಂಥ ಚಾರಿಟೇಬಲ್ ಟ್ರಸ್ಟ್ ಅದೊಂಥರ ಟ್ರಸ್ಟು. ಸೊ ಅಲ್ಲಿ ಹೆಣ್ಮಕ್ಳುಗಳು ಮಾತ್ರ ಇರ್ತಿದ್ರು, ಇಲ್ಲಿ ಗಂಡು ಮಕ್ಳುಗಳಿದ್ದಾರೆ. ಸೊ ಇಲ್ಲಿ ಒಂದು ಹದಿಮೂರು ಜನ ಇದ್ದಾರಂತೆ. ಸೊ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಒಳಗಡೆ ಎಲ್ಲ. ಸೊ ಅದು ಹೆಂಗೋ ನೈಟು ಉಳ್ಕೊಳ್ಳೋಕೆ ಒಂದು ವ್ಯವಸ್ಥೆ ಆಯಿತು. ಬಟ್ ಎಲ್ಲೋದ್ರೂ ರೆಸ್ಟ್ ರೂಮ್ ಪ್ರಾಬ್ಲಮ್ ಆಗುತ್ತೆ, ಅಲ್ಲೆಲ್ಲ ಚಿಕ್ಕ ಚಿಕ್ಕದು ಡೋರ್ ಇರುತ್ತೆ. ಬಟ್ ಆದರೂ ಎಲ್ಲ ಮ್ಯಾನೇಜ್ ಮಾಡ್ಕೊಂಡು ಐದು ದಿನ ಕಳೆದು ಮನೆಗೆ ಹೋಗ್ತಾ ಇರೋದು. ಸೊ ಹೆಂಗಾದರೂ ನಿಭಾಯಿಸ್ದೆ ಅನ್ಸ್ಬಿಡುತ್ತೆ ಒಂದೊಂದು ಸಾರಿ ನೆನೆಸ್ಕೊಂಡಾಗ. ಸೊ ಮೇಲಕ್ಕೆ ಹತ್ತಕ್ಕಾಗ್ತಿರ್ಲಿಲ್ಲ, ಕೆಳಗಡೆನೇ ಒಂದು ರೂಮಲ್ಲಿ ನಮಗೆ ವ್ಯವಸ್ಥೆ ಇತ್ತು. ಸೊ ಒಂದು ಒಳ್ಳೇದಾಯಿತು. ಬಟ್ ಇವ್ರ ಕಾಂಟ್ಯಾಕ್ಟ್ ನಂಬರ್ ಶೇರ್ ಮಾಡ್ತೀನಿ, ಯಾರಿಗಾದರೂ ಯೂಸ್ ಇದ್ದರೆ ಒಂದು ಕಡೆ ನೋಡ್ಬೋದು, ಅಥವಾ ಯಾರಿಗಾದರೂ ಡೊನೇಟ್ ಮಾಡೋದು ಈ ಥರ ಇದ್ರೂ. ಸೊ ಇಂಥ ಟ್ರಸ್ಟ್ಗಳಿಗೆ ಡೊನೇಟ್ ಮಾಡಿ. ತುಂಬ ಜನ ಅಪ್ಪ ಅಮ್ಮ ಇಲ್ಲದೆ, ಪೇರೆಂಟ್ಸ್ ಇಲ್ಲದೆ ಎಷ್ಟೆಲ್ಲ ಕಷ್ಟಪಡ್ತಾ ಇರ್ತಾರೆ ಮಕ್ಳುಗಳು ಓದೋದಕ್ಕೆ ಎಲ್ಲ. ಅವ್ರಿಗೊಂದು ದಾರಿ ಮಾರ್ಗ ಅನ್ನೋದಾದರೆ ಕೆಲವೊಬ್ಬರು ದುಡ್ಡಿರೋ ಅಂಥವ್ರು ಅವ್ರಿಗೆ ಡೊನೇಟ್ ಮಾಡೋದ್ರಿಂದ ಅವ್ರಿಗೆ ಎಜುಕೇಷನ್ಗೆ ಹೆಲ್ಪ್ ಆಗುತ್ತೆ. ಸೊ ಅಂಥ ಹೆಲ್ಪು ಮಾಡಲಿ ಅಂತ ನಾನು ಕೇಳ್ಕೊತೀನಿ.
ಗೊತ್ತಿಲ್ಲ ಅಂತ ಜನರಲ್ ಕೋಚ್ಗೆ ಎಗರ್ಕೊಳ್ಳೋಣ ಬಾ.
ಅವಣ್ಣ ಮುಗಿಸಮಣ್ಣ ಕೇಳಕ್ಕ.
ಫೋನ್ ಎತ್ತುತ್ತಾ ಇಲ್ಲ ಅವನು.
ತಡಿ, ನನ್ನ ಫೋನ್ ಮಾಡ್ತೀನಿ.
ಮಾಡು ಮಾಡು. ತುಮಕೂರೇ ಇದು,
ಸೊ ಮೆಜೆಸ್ಟಿಕ್ ಯಾವುದು Yeshwanthpur
Yeshwanthpur. One one hour one hour ಅಷ್ಟೆ.
one hour.
ಇದೇ ಇರೋ ಟ್ರೈನ್ ಹೋಗೋದು ಮಾಡೋದು ಬೇಡ ಬಿಡು.
ಬಾರಕ ವಿಡಿಯೋ ಬಿಟ್ಟು ಬಾರಕ ಹೋಗೋಣ.
ಅದನ್ನ ತಗೊಬರಕು ಇಲ್ಲಿ ನಿಲ್ಸ್ಬಿಟ್ಟು ಇನ್ನೊಂದು
ಯಾವುದು ಇಲ್ಲೇ ಬಿಟ್ಟು ಹೋಗೋಣ ಏನು?
ಇಲ್ಲೇ ಬಿಟ್ಟೋಗೋಣ.
ಅಲ್ಲಕ್ಕ, ಇಲ್ಲೇ ಇಟ್ಟು ಹೋಗ್ಲಾ ಏನು?
ಹಾಂ, ಇಲ್ಲೇ ಇಟ್ಟೋಗು, ತಗೊಂಡ್ ಬರೋಗು.
ಮತ್ತೆ ಇಲ್ಲಿಂದ ಮತ್ತೆ ಇನ್ನೊಂದು ಹೋಗ್ಬೇಕಲ್ಲ, ಮೆಟ್ರೋ ಸ್ಟೇಷನ್ ಹತ್ರನೇ ಬಿಟ್ಟು ಹೋಗ್ತೀನಿ.
ಮತ್ತೆ ಇನ್ನೊಂದ್ಸರಿ ಬರ್ಬೇಕು ತಾನೇ.
ಹಂಗೆ ಅಲ್ಲಿಂದ ಇಳ್ಕೊಂಬಂದು
ಮೆಟ್ರೋ ಸ್ಟೇಷನ್ ಹತ್ರ ಬೇಡ,
ಆಟೋ ಸ್ಟ್ಯಾಂಡ್ ಹತ್ರನಾ?
ಆಟೋನ್ ಕರಿತೀನಿ ನಾನು.
ಹೌದಾ?
ನಡಿ,
ಮತ್ತೆ ಹಂಗಾರೆ ಆಟೋ ಸ್ಟ್ಯಾಂಡ್ ಹತ್ರನೇ ಹೊಡಿ ಅಂತ ಬರಕ.
ಆಟೋ ಸ್ಟ್ಯಾಂಡ್ ಗಂಟ ಬೇಡ, ಇಲ್ಲೇ ನಿಲ್ಸು ಸಾಕು. ಒಳಗಡೆ ಅಂದ್ರೆ ಇದು ಟ್ರೈನ್ನಿಂದ ಇದ್ಕೊ ಹೋಗ್ತೀವಲ್ಲ.
ಬನ್ನಿ, ಎಲ್ಲಿ ಬಿಟ್ಟು ಬಂದೀವಿ ಅಂತ.
ಸರ್, ಎಂಟು ಪಿನ್ ಹೇಳ್ಬೇಕಾ? ಪಿನ್ ಹೇಳ್ಬೇಕಾ? ಇಲ್ವಾ? ಮೊನ್ನೆ ದಿನ ಮತ್ತೆ ಬುಕ್ ಮಾಡಿದಾಗ ಪಿನ್ ಬಂದಿತ್ತಲ್ಲ, ಎಂಟು ಪಿನ್ ಅಂತ ಕೇಳ್ಬಿಟ್ಟು ಅದ್ರೊಳಗೆ ಬಂದಿತ್ತು, ಹೇಳ್ದೆ ಅದನ್ನು.
ಹಾಂ.
ಸರ್ ಎಷ್ಟಾಯಿತು? ಬೆಳಗ್ಗೆನೇ ಎದ್ದು ಬೆಂಗಳೂರಿಗೆ ವಾಪಸ್ ಬಂದಿದ್ದೀವಿ ತುಮಕೂರು ಸ್ಟಾಲಿಂದ. ಸೊ ನಿನ್ನೆ ನೈಟೂ ಒಂದು ಆಶ್ರಮದಲ್ಲಿ ಉಳ್ಕೊಂಡಿದ್ದು. ಆ್ಯಕ್ಚುಲಿ ಅಲ್ಲಿ ತುಮಕೂರು ಹೋದರೆ ನಿಜವಾಗ್ಲೂ ಎಲ್ಲೂ ಉಳ್ಕೊಳ್ಳೋ ವ್ಯವಸ್ಥೆನೇ ಸರಿಯಾಗಿಲ್ಲ. ನಿನ್ನೆ ಹೋಗ್ಬಿಟ್ಟು ನಾನು ನಿನ್ನೆ ಹೋಗ್ಬಿಟ್ಟು ನಾನು ಸಿದ್ಧಗಂಗಾ ಮಠದಲ್ಲಿ ಉಳ್ಕೊಳ್ಳೋ ವ್ಯವಸ್ಥೆ ನೋಡ್ಕೊಂಡು ಬಂದೆ. ಬಟ್ ನಾಲ್ಕು ಸ್ಟೆಪ್ ಇತ್ತಲ್ಲೂ, ದೊಡ್ಡ ದೊಡ್ಡ ಮೆಟ್ಲು ಸ್ಟೆಪ್ ಇತ್ತು, ಬಟ್ ದೊಡ್ಡ ದೊಡ್ಡ ಮೆಟ್ಲೇನಾದನು. ಬಟ್ ಹುಡುಗರೆಲ್ಲ ಸೇರಿ ಎಲ್ಪ್ ಮಾಡ್ತೀವಿ ಅಂತ ಹೇಳಿದರು. ಬಟ್ ದೂರ ಇತ್ತು, ನೈಟು ಸ್ಟಾಲ್ ಮುಗಿಸೋದೇ ಲೇಟ್ ಆಗುತ್ತಲ್ಲ, ಸೊ ಅದರಿಂದ ಅಲ್ಲಿಗೆ ಹೋಗೋಕ್ಕಾಗಲಿಲ್ಲ ನನಗೆ. ಅದಕ್ಕೆ ಇಲ್ಲೊಂದು ವ್ಯವಸ್ಥೆ ನೋಡ್ಕೊಂಡು ಮತ್ತು ಅಲ್ಲಿದ್ಬಿಟ್ಟು ನೈಟು ಬೆಳಗ್ಗೆನೇ ಹೊರಟು
ಬೆಳಿಗ್ಗೆ ಆರೂವರೆಗೆ ಎದ್ದು ಏಳುವರೆಗೆ ಟ್ರೈನ್ ಇತ್ತು. ಸೊ ಟ್ರೈನಿಗೆಲ್ಲ ಹಾಕ್ಕೊಂಡು ಬರೋದೇನೋ ಬಂದ್ಬಿಟ್ಟು ಒಂದು ಬ್ಯಾಗ್ ಮಿಸ್ ಮಾಡ್ಕೊಂಡು ಬಂದಿದ್ದೀವಿ, ಇನ್ನೊಂದು ಚೇರ್ ಮಿಸ್ ಮಾಡ್ಕೊಂಡು ಬಂದಿದ್ದೀವಿ. ಚೇರ್ ಅಂದರೆ ನಾವು ಸ್ನಾನ ಮಾಡೋ ಚೇರ್ನ ಅಲ್ಲೆಲ್ಲಾದರೂ ಉಳ್ಕೊಳ್ಳೋ ವ್ಯವಸ್ಥೆ ಆದರೆ ಈಸಿಯಾಗಿ ಸ್ನಾನ ಮಾಡೋಕ್ಕಾಗಲಿ ಅಂತ ಹೇಳ್ಬಿಟ್ಟು ತಗೊಂಡೋಗಿದ್ದೆ. ನೋಡಿದ್ರೆ ಅದು ಯಾಕೆ ಮಿಸ್ ಆಯಿತು ಅಂತ ಹೇಳಿದ್ರೆ ಹಾಳಾದ ಮರೆವು ಜಾಸ್ತಿ ಆಗಿಬಿಟ್ಟೈತೆ, ಮರೆಗುಳಿ ಜಾಸ್ತಿ ಆಗಿಬಿಟ್ಟೈತೆ. ನಾನು ಬೇರೆ ಆ ಚೇರ್ನ ಏನು ಮಾಡಿದ್ದೀನಿ ಅಂತ ಹೇಳಿದ್ರೆ ಬೇರೆಯವ್ರ ಸ್ಟಾಲ್ ಹತ್ರ ಇಟ್ಟಿದ್ದೆ. ಆ ಸ್ಟಾಲಿಂದ ನನಗೆ ಒಳಗಡೆ ತೊಗೊಂಡೋಗಿ ಸುಮ್ಮನೆ ಅಲ್ಲಿ ಯಾಕೆ ಇಟ್ಕೊಳ್ಳೋದು, ಇಲ್ಲೇ ಹೊರಗಡೆ ಈಸಿಯಾಗಿರುತ್ತೆ ತೊಗೊಂಡೋಗೋಕ್ಕೆ ಅಂತ ಹೇಳ್ಬಿಟ್ಟು ಅಲ್ಲಿ ಇಟ್ಟಿದ್ರೆ ಮರ್ತ್ಕೊಂಡು ಬಂದುಬಿಟ್ಟಿದ್ದೀವಿ. ನಮ್ಮ ಸ್ಟಾಲ್ ಹತ್ರನೇ ಒಂದು ಕೆಟಲ್ ಹಾಕಿದ್ದೀನಿ, ಬಿಸಿನೀರು ಕಾಯಿಸ್ಕೊಳ್ಳೋಕ್ಕೆ ಕೆಟಲ್ಲು ಯಾವಾಗಲೂ ಕ್ಯಾರಿ ಮಾಡ್ತೀನಿ ನಾನು. ಅದನ್ನ ಡೈಲಿ ನಾನು ಎಲ್ಲೇ ಹೋದರೂ ನಾನು ಬ್ಯಾಗಲ್ಲಿ ಇಟ್ಕೊತಾ ಇದ್ದೆ. ಬಟ್ ಏನಾಯಿತು ಅಂದರೆ ಲಗೇಜ್ ಜೊತೆ ಸ್ವಲ್ಪ ಏನಾಯಿತು ಅಂದರೆ ಜ್ಯುವೆಲರಿ ಎಲ್ಲ ಇದಾಗಬಾರ್ದು ಅಂದ್ಬಿಟ್ಟು ಸೂಟ್ ಕೇಸ್ ಒಳಗಡೆ ನಾನು ರಗ್ಗು ಅದು ಇದು ಗಟ್ಟಿಯಾಗಿರೋದನ್ನ ಚೆನ್ನಾಗಿ ಸ್ಮೂತಾಗಿರಲಿ ಅಂತೇಳಿ ಒಳಗಡೆ ಮೇಲೆ ಎಲ್ಲ ಹಾಸಿ ಜ್ಯುವೆಲರಿ ತುಂಬಿದ್ವಲ್ಲ, ಸೊ ಅದಕ್ಕೆ ಒಂದಷ್ಟು ಜ್ಯುವೆಲರಿ ಅದ್ರೊಳಗಡೆ ಸರಿಯಾಗಿ ಸೇಫಾಗಿರಲಿ ಅಂತ ಜಾಗ ಸಾಕಾಗದೇ ಇರೋ ಥರ ಆಗ್ಬಿಡ್ತು. ಹಂಗಾಗಿ ಕೆಲವೊಂದು ಬ್ಯಾಗ್ನ ಕ್ಯಾರಿ ಮಾಡೋ ಪರಿಸ್ಥಿತಿ ಬಂತು. ಆ ಕ್ಯಾರಿ ಮಾಡೋ ಟೈಮಲ್ಲಿ ಕೆಟಲಿರೋವಂಥ ಒಂದು ಬ್ಯಾಗ್ನ ಅಲ್ಲೇ ಬಿಟ್ಟು ಬಂದುಬಿಟ್ಟಿದ್ವಿ. ಸೊ ಹಿಂಗಾಗಿ ಒಂದು ಬ್ಯಾಗ್ ಅಲ್ಲೇ ಬಿಟ್ಟಿದ್ದೀವಿ, ಚೇರಲ್ಲೇ ಬಿಟ್ಟಿದ್ದೀವಿ. ಆ ಬ್ಯಾಗ್ನ ಹುಡ್ಕೋಣ ಅಂತ ಅಂದ್ಕೊಂಡು ಬೇರೆಯವ್ರಿಗೆ ಹೇಳಿದ್ದೆ. ಪಾಪ ಅವರು ನನಗೆ ಫಸ್ಟು ತುಮಕೂರು ಸ್ಟಾಲಲ್ಲಿ ನನ್ನ ವೀಡಿಯೋಸ್ ನೋಡ್ತಾಯಿರಂತೆ ಮೊದಲಿಂದ. ಅವರು ಅಕ್ಕ ನಾನು ಹುಡುಕ್ತೀನಿ ಆ ಬ್ಯಾಗು ಅಂತ ಹೇಳಿದರು. ಸೊ ಅವರೇ ನನಗೆ ಎಲ್ಪ್ ಮಾಡಿದ್ದು. ಒಂದು ಇವತ್ತು ನಿನ್ನೆ ಉಳ್ಕೊಂಡ್ವಲ್ಲ ಆಶ್ರಮ ನೈಟು, ಆ ಆಶ್ರಮ ತೋರಿಸಿದ್ದು ಅವರೇ. ಆಮೇಲೆ ಅಲ್ಲಿಗೆ ಲಗೇಜ್ ಕೂಡ ತಗೊಂಬಂದಿದ್ದು, ಸಾಯಂಕಾಲ ಪ್ಯಾಕಿಂಗ್ ಎಲ್ಲ ಮುಗಿಸಿ ಲಗೇಜ್ ಎಲ್ಲ ತಂದುಕೊಟ್ಟಿದ್ದು ಅವರೇ. ಮತ್ತು ಇನ್ನೊಬ್ಬ ತಮ್ಮ ಬಂದು ದಾವಣಗೆರೆಯಿಂದ ಬಂದಿದ್ದವನು, ಅವನು ಕೂಡ ಲಗೇಜ್ ಇವರಿಬ್ಬರು ಸೇರಿ ಬೈಕಿಂದ ತೊಗೊಂಬಂದು ತೊಗೊಂಬಂದು ಆಶ್ರಮದ ಹತ್ರ ಇಟ್ಟರು. ನಾನು ಆರಾಮಾಗಿ ಸೇಫಾಗಿ ಅಲ್ಲಿ ಸೇರ್ಕೊಂಡು ಒಂದು ನೈಟು ಅಲ್ಲೇ ಇದ್ದು ಇವತ್ತು ಬೆಳಗ್ಗೆ ಹೊರಟಿದ್ದು ನಾವು. ಸೊ ಅದೆಲ್ಲ ಎಲ್ಪ್ ಮಾಡೋಗಿದ್ರು. ನೋಡಿದರೆ ಚೇರು ಮರ್ತ್ಕೊಂಡಿದ್ದೀನಿ. ಆಮೇಲೆ ಲಗೇಜ್ ಎತ್ಕೊಬರೋ ಸಮಯದಲ್ಲಿ ಇವರು ಕೂಡ ಬ್ಯಾಗ್ನ ಮರ್ತು ಬಂದುಬಿಟ್ಟಿದ್ರು. ಸೊ ಆಮೇಲೆ ನಂಗೆ ನೆನಪಾಯಿತು. ಅದು ಏನಾಗಿದೆ ಅವತ್ತು ನೈಟು, ನಿನ್ನೆ ನೈಟೇ ನೆನಪಿಸ್ಕೊಂಡಿದ್ರೆ ಅದು ಗೊತ್ತಾಗ್ಬಿಡ್ತಾಯಿತ್ತು. ಅದೇನಾಗಿದೆ, ನಾನು ನೀರು ಕಾಯ್ಸೋಕ್ಕೆ ನಾನು ನೆನ್ಪು ಮಾಡ್ಕೊಂಡಿಲ್ಲ ಅದನ್ನು. ಇವಾಗೆಲ್ಲ ಟ್ರೈನ್ಗೆ ಯಶವಂತಪುರ ಬಂದು ಮತ್ತು ಅಲ್ಲಿ ಯಶವಂತಪುರ ಇಳಿದು ಅಲ್ಲಿಂದ ಒಂದು ಊಬರ್ದು ಆಟೋ ಮಾಡ್ಕೊಂಡೆ. ಅಲ್ಲಿಂದ ಏನಿಲ್ಲ ಅಂದರೆ ಟೂ ಹಂಡ್ರೆಡ್ ರುಪೀಸ್ ಆಯಿತು. ಸೊ ಅಲ್ಲಿಂದ ತಗೊಂಡು ಬಂದು ಲಗೇಜೆಲ್ಲ ತೊಗೊಂಡು ಬಂದಿದ್ದೀವಿ. ಮನೇಲಿ ಬಂದು ಕೆಟಲ್ ಹುಡುಕ್ತಾ ಇದ್ದೀನಿ, ಕೆಟಲ್ ಇಲ್ಲ ಅಲ್ಲಿ, ನೀರು ಕಾಯಿಸ್ಬೇಕು ಅಂತ. ಅವಾಗ ನೆನಪಾಯ್ತು, ಅಯ್ಯೋ ಕೆಟ್ಟಲ್ಲಿರೋ ಬ್ಯಾಗ್ ಎಲ್ಲೋ ಮಿಸ್ ಆಗಿಬಿಟ್ಟೈತಲ್ಲ ಅಂತ. ಆಮೇಲೆ ನೋಡಿದರೆ ಬ್ಯಾಗ್ನೇ ಮಿಸ್ ಮಾಡ್ಕೊಂಡು ಬಂದಿದ್ವಿ. ಸದ್ಯ ಅವ್ರು ನೋಡಿ ತುಮಕೂರಲ್ಲಿ ಗೊತ್ತಿರೋದಕ್ಕೆ ಒಳ್ಳೇದಾಯಿತು. ತಕ್ಷಣಕ್ಕೆ ಹೋದರು. ತಕ್ಷಣಕ್ಕೆ ಹೋಗಿ ನಮ್ಮ ಸ್ಟಾಲ್ ಹತ್ರ ಎಲ್ಲ ಹುಡ್ಕಾದ್ಮೇಲೆ ಆ ರೆಡ್ದು ಬ್ಯಾಗ್ ಅಲ್ಲೇ ಇತ್ತಂತೆ, ಒಂದು ಕೈ ಬ್ಯಾಗ್ ಥರ. ಆಮೇಲೆ ಆ ಬ್ಯಾಗ್ನ ಎತ್ಕೊಂಡು ಬಂದಿದ್ದಾರೆ, ಅರ್ಧ ದಾರಿಗೆ ಬಂದಿದ್ದಾರೆ. ಆವಾಗ ನಾನೇನು ಮಾಡಿದ್ದೀನಿ, ಇಲ್ಲಿ ಮನೆಗೆ ಬಂದಿದ್ನಲ್ಲ, ಕೆಟಲ್ ತಾನೇ ಬಿಡು, ಕೊರಿಯರ್ ಮಾಡ್ತಾರೆ ಅಂದ್ಕೊಂಡು ಸುಮ್ಮನೆ ಆಗಿದ್ದೀನಿ. ಇಲ್ಲಿ ಬಂದು ಗೀಝರ್ ಆನ್ ಮಾಡಿಬಿಟ್ಟು ಬಾತ್ರೂಮಲ್ಲಿ ನೋಡಿದ್ರೆ ಚೇರಿಲ್ಲ, ಆ ಚೇರ್ನೇ ಬಿಟ್ಟು ಬಂದುಬಿಟ್ಟಿದ್ದೀನಿ ಅಲ್ಲಿ. ಒಳ್ಳೆ ಕತೆ ಆಯಿತು, ಒಂದಕ್ಕೆರಡು ಮರೆಗುಳಿ ಆಗ್ಬಿಟ್ಟಿದ್ದೀನಿ ನಾನು ಬೇರೆ. ಆಮೇಲೆ ತಿರ್ಗಾ ಫೋನ್ ಮಾಡಿದೆ ಅವರಿಗೆ, ಈ ಥರ ಆಗಿದೆ ನೋಡಿ ಅಂತ. ಅಕ್ಕ ನಾನು ನೋಡ್ತೀನಿ ತಿರ್ಗಾ ಹೋಗಿ ಅಂತೇಳಿ ಪಾಪ ಅರ್ಧ ದಾರಿಗೆ ಬಂದಿರೋರು ವಾಪಸ್ ಹೋಗಿ ಆ ಚೇರ್ನ ಹುಡ್ಕಾದ್ಮೇಲೆ ಸದ್ಯ ಅದು ಚೇರ್ ಅಲ್ಲೇ ಇತ್ತಂತೆ. ಎಲ್ಲ ಖಾಲಿ ಮಾಡ್ತಾ ಇದ್ದಾರೆ, ಇನ್ನೇನು ಶಾಮಿಯಾನ ತುಂಬ್ಕೊಂಡು ಹೋಗ್ಬೇಕಾದ್ರೆ ಚೇರು ತುಂಬ್ಕೊಂಡು ಹೋಗ್ಬಿಟ್ಟಿದ್ರೆ ಗೊತ್ತಾಗ್ತಿರ್ಲಿಲ್ಲ ನಮಗೆ. ಸದ್ಯ ನಮ್ಮ ಅದೃಷ್ಟ ಚೆನ್ನಾಗಿತ್ತು, ನನ್ನ ಕೆಟಲು ವಾಪಸ್ ಸಿಕ್ತು ಮತ್ತು ನನ್ನ ಚೇರು ವಾಪಸ್ ಸಿಕ್ತು. ಸದ್ಯ ಅವೆರಡೂ ಇಂಪಾರ್ಟೆಂಟ್ ಅಂದರೆ ಇಂಪಾರ್ಟೆಂಟು, ನನ್ನ ಲೈಫ್ಗೆ ಒಂದು ಪಾರ್ಟ್ನರ್ ಥರ ಅವರಿಬ್ರು. ಯಾಕೆಂದರೆ ಕೆಟಲು ಯಾವಾಗಲೂ ಕ್ಯಾರಿ ಮಾಡ್ತೀನಿ, ಬಿಸಿನೀರು ಬೇಕೇ ಬೇಕು ನನಗೆ. ಇನ್ನೊಂದು ನಾನು ಕುಡಿಯುವಂಥ ವಾಟರ್ can, ಅದು ಯಾವಾಗಲೂ ಬಿಸಿ ನೀರು ಇಡ್ ಇಡೋ ಅಂಥದ್ದು. ಮತ್ತು ಇನ್ನೊಂದು ಚೇರು, ಸ್ನಾನ ಮಾಡೋಕ್ಕೆ ಬೇಕೇ ಬೇಕು. ಸೊ ಹಿಂಗಾಗಿ ಎಲ್ಲೋದ್ರೂ ಕ್ಯಾರಿ ಮಾಡ್ತೀನಿ. ಒಂದು ವಾರ ಎಲ್ಲಾದರೂ ಹೋದರೆ ನಾನು ಆ ಚೇರ್ನ ಬಿಡಲ್ಲ, ನಾನು ಬಾತ್ರೂಮಲ್ಲಿ ತೊಗೊಂಡೋಗ್ತೀನಿ ಜೊತೆಗೆ. ಸೊ ಹಿಂಗಾಗಿ ಮಿಸ್ ಆಗಿಬಿಟ್ಟಿತ್ತು ಇವತ್ತು. ಇವಾಗ ಅವ್ರು ಫ್ರೀ ಇರೋದ್ರಿಂದ, ಅಕ್ಕ ನಾನು ಫ್ರೀ ಇದ್ದೀನಿ, ಬಂದು ಅಲ್ಲಿಗೆ ತುಮಕೂರಿಂದ ಬರ್ತೀನಿ ನಾನು, ಟ್ರೈನಿಗೆ ಬಂದಲ್ಲಿ ಹಾಕ್ತೀನಿ ಅಂತ ಹೇಳಿದರು. ಸೊ ಅದಕ್ಕೆ ಯಶವಂತಪುರ ಬಂದು ಇಳ್ಕೊಂಡ್ರೆ ಅಲ್ಲೊಂದು ತಿರ್ಗಾ ಓಲಾ ಮಾಡಬೇಕಾಗುತ್ತೆ, ನಾನು ಆಟೋ ಮಾಡಿ ತಿರ್ಗಾ ಕರ್ಸ್ಕೋಬೇಕು, ಒಂದಕ್ಕೂ ಎರಡು ಖರ್ಚಾಗ್ತಿದೆ. ಬಟ್ ಖರ್ಚಾದರೂ ನಮ್ಗೆ ವಸ್ತುಗಳು ಸಿಕ್ಕಿದ್ವಲ್ಲ, ಅದಕ್ಕೆ ನಿಜವಾಗ್ಲೂ ಖುಷಿ. ಆಮೇಲೆ ಫ್ರೀ ಸ್ಟಾಲ್ ಸಿಕ್ಕಿದ್ದಿದ್ದು ನನಗೆ ಸಿದ್ದೇಶ್ ಸರ್ಗೆ ನಾನು ತುಂಬಾ thanks ಹೇಳ್ತೀನಿ. ಯಾಕೆಂದರೆ ಫ್ರೀ ಸ್ಟಾಲ್ ಯಾರಿಗೂ ಕೊಟ್ಟಿಲ್ಲ ಅಲ್ಲಿ ಹೇಳಬೇಕು ಅಂದರೆ, ನನಗೆ ಕೊಟ್ಟಿದ್ದಾರೆ. ನಾನು ರಿಕ್ವೆಸ್ಟ್ ಮಾಡ್ಕೊಂಡೆ, ಸರ್ ನನ್ನ thanks ಹೇಳ್ತೀನಿ ಸರ್ಗೆ. ಆಮೇಲೆ ಕೋಕಿಲ ಮ್ಯಾಮ್ ಅಂತ ಅವರ ತಂಗಿನೇ ಆಗಬೇಕು, ಅವರು ಕೂಡ ಅವ್ರಿಗೆ ಕೂಡ ನಾನು thanks ಹೇಳ್ತೀನಿ. ಐದು ದಿನ ಸ್ಟಾಲಲ್ಲಿ ಮೂರು ದಿನ ವರ್ತೇನಾಗಿಲ್ಲ, ಎರಡು ದಿನ ವರ್ತಾಯಿತು. ಬಟ್ ಬೆಟರು, ಯಾಕಂದರೆ ಸ್ಟಾಲ್ ದುಡ್ಡೇನು ಕಟ್ಟಿಲ್ಲ, ಏನೋ ಒಂದು ಆಯಿತು. ಬಟ್ ತುಂಬ ಕಷ್ಟಪಡ್ತಾಯಿದ್ದೀನಿ, ತುಂಬ ಸ್ಟ್ರಗಲ್ ಮಾಡ್ತಾಯಿದ್ದೀನಿ. ಒಂದು ಕಡೆ ಮೆಟೀರಿಯಲ್ ದುಡ್ಡು ಹಾಕ್ತೀನಿ, ಇನ್ನೊಂದು ಕಡೆ ನಾನೇ ಮಾಡ್ತೀನಿ, ಒಂದು ಕಡೆ ಪೇಂಟಿಂಗ್ ಕೊಟ್ಟಿರ್ತೀನಿ, ಒಂದೊಂದು ಕಡೆ ಬೀಡ್ಸ್ ಪರ್ಚೇಸ್ ಮಾಡ್ತೀನಿ. ಸೊ ಹಿಂಗೆಲ್ಲ ಮಾಡಿ ಮಾಡಿ ಒಂದು ಲೆವೆಲ್ಲಿಗೆ ಏನೋ ಒಂದು ಟೆರಕೋಟ ಮಾಡ್ತಾಯಿದ್ದೀನಿ. ಬಟ್ ತುಂಬ ಖುಷಿ ಇದೆ ಆ ವರ್ಕ್ ಮಾಡೋವಾಗ. ನನ್ನ ಲೈಫಲ್ಲಿ ಆಗಿರೋ ಹಳೆ ಇನ್ಸಿಡೆಂಟ್ಸ್ ಆಗಿರ್ಬೋದು, ಲೈಫ್ನ ಸ್ಟ್ರಗಲ್ ಮಾಡಿರೋ ರೀತಿ ಆಗಿರ್ಬೋದು, ತುಂಬ ಒಂದು ಡಿಪ್ರೆಷನ್ ಲೆವೆಲ್ ಇದ್ದಾಗ ನಾನು ಏನೆಲ್ಲ ಯೋಚನೆ ಮಾಡ್ತಿದ್ದೆ ಅನ್ನೋದಾಗಿರ್ಬೋದು, ಯಾವುದೂ ನೆನಪಾಗ್ತಿಲ್ಲ. ಬಟ್ ಈ ಐದು ದಿನದಲ್ಲಿ ಕಾಲು ಸಿಕ್ಕಾಪಟ್ಟೆ ಊದ್ಕೊಂಡಿದೆ. ಕೂತಿತ್ತವೆ ಕೂತು ಕೂತು ಕೆಲಸನೂ ಮಾಡಿದ್ದೀನಿ. ಹದಿನೈದು ದಿನದಿಂದ ಸರಿಯಾಗಿ ನಿದ್ದೆ ಕೂಡ ಮಾಡಿಲ್ಲ ನಾನು. ನನ್ನ ಮುಖ ನೋಡ್ತಾ ಇರ್ಬೋದು ಹೆಂಗಾಗಿದೆ ನೋಡಿ. ಐದು ದಿನ ಅಲ್ಲಿ ಓಡಾಡಿ ಓಡಾಡಿ ಮುಖ ಪೂರ್ತಿ ಒಂಥರ ಬ್ಲ್ಯಾಕಿಗೆ ಆಗ್ಬಿಟ್ಟಿದೆ. ಇನ್ನೊಂದು ಅದ್ರ ಜೊತೆಗೆ ಇಲ್ಲಿ ಇನ್ಫೆಕ್ಷನ್ ಆಗಿತ್ತಲ್ಲ ಈ ಗಾಯದ್ದು, ಅದು ಗುಳ್ಳೆಗಳಾಗಿರೋದು, ಮಾರ್ಕ್ಗಳೆಲ್ಲ ತುಂಬ ಉಳ್ಕೊಬಿಟ್ಟಿದೆ. ಯಾವತ್ತೂ ಮಾರ್ಕ್ ಆಗದೆ ಇರೋದು ಸಿಕ್ಕಾಪಟ್ಟೆ ಇಲ್ಲೆಲ್ಲ ಗುಳ್ಳೆಗಳು ಮಾರ್ಕ್ ಉಳ್ಕೊಂತು. ಇಲ್ಲೂ ಕೂಡ ಅಷ್ಟೇ ಸಿಕ್ಕಾಪಟ್ಟೆ ಮಾರ್ಕ್ ಆಗಿಬಿಟ್ಟಿದೆ. ಒಂದು ಸ್ವಲ್ಪ ದಿನ ಸರಿ ಹೋಗುತ್ತೆ ಆಮೇಲೆ. ಬಟ್ ಕೆಲಸ ಅಂತ ಬಂದಾಗ ಕೈ ಕೆಸರಾದ್ರೂ ಪರವಾಗಿಲ್ಲ, ನಾಳೆ ದಿನ ಬಾಯಿ ಮೊಸರಾಗುತ್ತೆ ಅಂತ ಹೇಳ್ಬಿಟ್ಟು ನಾವು ಖುಷಿಯಿಂದ ಕೆಲಸ ಮಾಡಬೇಕು. ನಾವು ಹೆಂಗೆ ಗೊತ್ತಾ, ಕೆಲಸ ಮಾಡುವಾಗ ಆಳಾಗಿರ್ಬೇಕಂತೆ, ಒಬ್ಬರು ಸಮ ನಾವು ನಿಲ್ಲೋವಾಗ ಅರಸನಾಗಿರಬೇಕು. ಏನು ಗೊತ್ತಾ, ಇವಾಗ ನಾವು ಕೆಲಸ ಮಾಡುವಾಗ ನೋಡಿದವರೆಲ್ಲ ಅಯ್ಯೋ ಚೀತು ಏನಪ್ಪ ಬಟ್ಟೆ ಹಿಂಗೆ ಹಾಕೊಂಡಿದ್ದಾರೆ, ಇಂಥ ಕೆಲಸ ಮಾಡ್ತಿದ್ದಾರೆ ಅಂತ ನೋಡ್ಬೋದು. ಆದರೆ ಎಲ್ಲೋ ಅವ್ರು ಬೇರೆ ಕಡೆ ಒಳ್ಳೆ ಓ ಫೈವ್ ಸ್ಟಾರ್ ಹೋಟ್ಲಿಗೆ ಹೋಗಿ ತಿಂತಾ ಇರ್ತಾರೆ ಅಂದಾಗ ಅವ್ರ ಸಮ ಹೋಗಿ ನಾವು ತಿಂತಾಯಿದ್ರೆ ಅವ್ರಿಗೆ ಹೆಂಗಾಗಿರ್ಬೇಕು, ಅವ್ರಿಗೆ ಹೆಂಗಾಗುತ್ತೆ ಹೇಳಿ. ಸೊ ಅವ್ರಿಗೆ ಅವ್ರ ಲೆವೆಲಿಗೆ ನಾವು ಹೋಗಿ ಒಂದು ಹೋಟೆಲಲ್ಲಿ ಊಟ ಮಾಡೋ ಅಂಥ ಕೆಪಾಸಿಟಿ ಇರಬೇಕು. ಆಳಾಗಿ ದುಡಿದವನು ಕೂಡ ಅರಸನಾಗಿ ಬಾಳ್ಬೋದು. ಸೊ ಆ ಥರ ಇರ್ಬೇಕು ನಾವು ನಮ್ಮ ಸಿಚುವೇಶನಲ್ಲಿ. ಕೆಲಸ ಮಾಡುವಾಗ ಎಷ್ಟು ಕೀಳಾಗಿದ್ರೂ ಆ ಕೆಲಸ ಮಾಡ್ತಾ ಇರಬೇಕು. ಆದರೆ ಒಂದು ಒಂದು ಲೆವೆಲ್ಲು ಪ್ರೆಸ್ಟೀಜ್ ಅಂತ ಬಂದಾಗ ಅದಕ್ಕೂ ಕೂಡ ನಾವು ರೆಡಿಯಾಗಿರಬೇಕು. ಯಪ್ಪ ಸಾಕಾಗಿದೆ ಅಂತ ಮಲ್ಕೊಂಡ್ರೆ ಗೊತ್ತೇ ಆಗಿಲ್ಲ ಯಾವಾಗ ಮಲ್ಕೊಂಡು ಯಾವಾಗ ಎದ್ದೆ ಅಂತ. ಮೂರು ಗಂಟೆಗೆ ಮಲಗಿರೋದು ಎಂಟೂವರೆಲಿ ಎಚ್ಚರಿಕೆ ಆಗೋಯ್ತು. ಎಷ್ಟು ಬ್ಯಾಕ್ ಪೇನು ಮೈನೋವು ಬಂದಿತ್ತು ಅಂತ ನನಗೆ ಗೊತ್ತಾಗಿಲ್ಲ, ಹಂಗೆ ಮಲಗ್ಬಿಟ್ಟಿದ್ದೆ. ಸ್ನಾನ ಮಾಡೋಣ ಅಂದರೆ ಚೇರ್ ಅವಾಗ ತಾನೇ ಇದನ್ನು ಮಾಡ್ಕೊಂಡಿದ್ನಲ್ಲ, ಅಲ್ಲಿಂದ ಬಂದಿತ್ತಲ್ವ, ಅಯ್ಯೋ ಏನೋ ಸ್ನಾನ ಮಾಡ್ಕೊಂಡು ಮಲ್ಕೊಳ್ಳೋ ಅಷ್ಟು ಟೈಮ್ ಆಗುತ್ತೆ ಅಂತ ಹಂಗೆ ಮಲ್ಕೊಂಬಿಟ್ಟೆ. ಇವಾಗ ಗೀಝರ್ ಆನ್ ಮಾಡಬೇಕು. ಪೂರ್ವಿ ಬೇರೆ ಬರ್ತೀನಿ ಬರ್ತೀನಿ ಅಂತ ಅವನು ಅವನು ನಾನು ನೋಡೋಕ್ಕಾಗಿಲ್ಲ. ಸೊ ಅದಕ್ಕೆ ಅದಕ್ಕೆ ಇವಾಗ ಅವನಿಗೆ ಊಬರು ಬುಕ್ ಮಾಡಿಬಿಟ್ಟು ಆಟೋನ ಕರ್ಸ್ಕೊತಾ ಇದ್ದೀನಿ. ಎರಡು ದಿನ ರಜೆ ಇದೆಯಂತೆ, ಒಂದಿಷ್ಟು ಟೈಮ್ ಸ್ಪೆಂಡ್ ಮಾಡೋಣ ಅವನ ಜೊತೆಗೆ ಅಂತ ಅನ್ನಿಸ್ತು. ಆಮೇಲೆ ಈ ಬ್ಯುಸಿ ಒಳಗಡೆ ಪಾಪ ಅವನಿಗೆ ನೋಡೋಕ್ಕೂ ಆಗಲಿಲ್ಲ, ಟೈಮ್ ಕೊಡೋಕ್ಕೂ ಆಗಲಿಲ್ಲ. ಆದ್ದರಿಂದ ಇವಾಗ ಅವನು ಕರ್ಸ್ಕೊಬಿಟ್ಟು ಒಂದು ಎರಡು ದಿನ ಆರಾಮಾಗಿ ಅವನ ಜೊತೇಲಿ ಇದ್ಬಿಟ್ಟು ರಜಾ ಮುಗ್ದಾದ್ಮೇಲೆ ಕಳಿಸ್ತೀನಿ.
ಇವತ್ತಿನ ವೀಡಿಯೋ ಇಷ್ಟೇ. ಸೊ ನನಗೆ ಯಾರೆಲ್ಲ ಸಹಾಯ ಮಾಡಿದರು, ಅದು ಡೈರೆಕ್ಟು ಇಂಡೈರೆಕ್ಟು ಯಾವ ಥರ ಸಹಾಯ ಮಾಡಿದರು ಸಹಾಯನೇ. ಸೊ ಎಲ್ರಿಗೂ ತುಂಬ thanks ಹೇಳ್ತೀನಿ. ಸೊ ಹಿಂಗೆ ಫಾಲೋ ಮಾಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತೀನಿ.